ಸಂವಿಧಾನ ಪಿತಾಮಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ ಚುನಾವಣೆಯಲ್ಲಿ ಸೋಲಿಸಿತು ಕಾಂಗ್ರೆಸ್ ಪಕ್ಷ ಎಂದು ಮಾಜಿ ಶಾಸಕ ತಿಪ್ಪೇಸ್ವಾಮಿ ಹೇಳಿದರು. ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಪಟ್ಟಣದಲ್ಲಿ ಪಕ್ಷದ ಕಚೇರಿಯಲ್ಲಿ ಗಾಂವ್ ಚಲೋ ಅಭಿಯಾನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಒಂದೂವರೆ ಲಕ್ಷದ ಅಂತರ ಮತಗಳಿಂದ ನಾವು ಅವರನ್ನ ಗೆಲ್ಲಬೇಕು ಎಂದರು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹನ್ನೊಂದು ಸಾವಿರ ಕೋಟಿ ಪುಕ್ಸಟ್ಟೆ ಭಾಗ್ಯಕ್ಕಾಗಿ ತಿಂದಿದ್ದಾರೆ ಎಂದು ಆರೋಪಿಸಿದರು. ರಾಜ್ಯ ಸರ್ಕಾರ ಅತಿ ಶೀಘ್ರದಲ್ಲಿಯೇ ಪತನವಾಗಲಿದೆ, ಕಾಂಗ್ರೆಸ್ ಪಕ್ಷ ಧೂಳಿಪಟವಾಗಲಿದೆ ಎಂದರು. ಕಾಂಗ್ರೆಸ್ ಚುನಾವಣೆಯಲ್ಲಿ ಅಂಬೇಡ್ಕರ್ ಅವರನ್ನ ಸೋಲಿಸಿತ್ತು, ಅವರು ಸರಿಯಾದ ಗೌರವವನ್ನ ನೀಡಿ ಸಂಸ್ಕಾರ ಮಾಡಲಿಲ್ಲ ಎಂದು ಅವರು ಮಾತನಾಡಿದರು. ಬಾದಾಮಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ ಸಿದ್ದರಾಮಯ್ಯ ನನ್ನಿಂದ ಶಾಸಕರಾದವರು, ಅವರ ವಿರೋಧಿ ನನ್ನಿಂದ ವಿರೋಧ ಪಕ್ಷದ ನಾಯಕರಾದರು, ಆದರೂ ಅವರು ನನಗೆ ಸೌಜನ್ಯ ತೋರಲಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಜೆಡಿಎಸ್ ಪಕ್ಷದಲ್ಲಿ ಶಾಸಕರಾಗಿ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರಿಗೆ ವಂಚನೆ ಮಾಡಿದ್ದಾರೆ. ಆ ಸಿದ್ದರಾಮಯ್ಯ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಹಾಗೂ ಖಚಿತ ಎಂದು ಭವಿಷ್ಯ ನುಡಿದರು. ನಾಯಕನಹಟ್ಟಿ ಮಂಡಳ ಅಧ್ಯಕ್ಷ ಇ ರಾಮರೆಡ್ಡಿ ಮಾತನಾಡಿ, ಇಪ್ಪತ್ತು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ ಕಾಂಗ್ರೆಸ್ ಪಕ್ಷ ಈ ದೇಶ ಕೊಳ್ಳೆ ಹೊಡೆದ ಪ್ರಧಾನಿ ನರೇಂದ್ರ ಮೋದಿ ಅವರು ಹದಿನೆಂಟು ಗಂಟೆಗಳ ಕಾಲ ನಿರಂತರವಾಗಿ ದುಡಿದಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿಗಳನ್ನು ಮಾಡಿಸಿದ್ದು ಬಿಜೆಪಿ ಪಾಕಿಸ್ತಾನದ ಪ್ರಜೆಯು ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿ ಆಗಬೇಕು ಎಂದು ಬಯಸುತ್ತಿದ್ದಾರೆ. ವಿಶ್ವಕ್ಕೆ ಮಹಾನಾಯಕ ನಮ್ಮ ನರೇಂದ್ರ ಮೋದಿ ಇಂದು ಇಡೀ ಪ್ರಪಂಚಕ್ಕೆ ಮೋದಿ ಅವರು ಮಾದರಿಯಾಗಿದ್ದಾರೆ. ನಿಕಟಪೂರ್ವ ಅಧ್ಯಕ್ಷರಾದ ಎಂವೈಟಿ ಸ್ವಾಮಿ ಮಾತನಾಡಿ, ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ನಮ್ಮ ಬಿಜೆಪಿ ಕಾರ್ಯಕರ್ತರಿಂದ ಸೋಲನ್ನ ಅನುಭವಿಸಬೇಕಾಯಿತು ಎಂದು ಹತ್ತು ವರ್ಷಗಳ ಕಾಲ ಕಪ್ಪು ಚುಕ್ಕೆ ಇಲ್ಲದೆ ನರೇಂದ್ರ ಮೋದಿ ಉತ್ತಮ ಆಡಳಿತ ನೀಡುತ್ತಾ ಬಂದಿರುತ್ತಾರೆ. ಬಿಜೆಪಿ ಪಕ್ಷದ ಯಾರೇ ಅಭ್ಯರ್ಥಿಯಾದರೂ ಅವರನ್ನ ಗೆಲ್ಲಿಸೋಣ ಎಂದರು. ನರೇಂದ್ರ ಮೋದಿ ಅವರು ತಮ್ಮ ಪ್ರಧಾನಿ ಆಗುವುದು ಖಚಿತ ಎಂದು ಭವಿಷ್ಯ ನುಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷ ಸಂಚಾಲಕರಾದ ಶಿವಣ್ಣ ನಾಯಕನಹಟ್ಟಿ, ಬಿ ತಿಪ್ಪೇಶ್ ತಿಮ್ಮಪ್ಪನಹಳ್ಳಿ, ಮಾಜಿ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ, ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ಓಬಣ್ಣ ನಾಯಕನಹಟ್ಟಿ, ಮಂಡಳ ಅಧ್ಯಕ್ಷ ಆಕಾಂಕ್ಷಿಯಾದ ರವಿಕುಮಾರ್, ತುಳುಕು ಫೋಟೋ ಸ್ಟುಡಿಯೋ ವೀರೇಶ್ ಹೊಸಳ್ಳಿ, ತಿಪ್ಪೇಸ್ವಾಮಿ, ಚನ್ನಕನಹಳ್ಳಿ ಮಲ್ಲೇಶ್ ಸೇರಿದಂತೆ ಇನ್ನು ಅನೇಕರು ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ನೀವು ಗ್ರಾಮ ಪಂಚಾಯತಿಗಳು, ಜಿಲ್ಲಾ ಪಂಚಾಯತಿಗಳು ಕೇಳ್ತಿರಲ್ಲ, ಆವಾಗ ಗೊತ್ತಾಗುತ್ತೆ ಅದರ ಅನುಭವ ಏನಂತಕ್ಕಂಥದ್ದು. ನೋಡ್ರಿ, ಹಂಗೆ ಈ ಸಿದ್ದರಾಮಯ್ಯ ನನ್ನ ಬಿಟ್ಟರೆ ಯಾರೇ ಇಲ್ಲಿ ರಾಜ್ಯದಲ್ಲಿ ನಾನೇ ದೊಡ್ಡ ಲೀಡ್ರು ಅಂತ ಹೇಳ್ತಾರಲ್ಲ, ನಾನು ಈ ಎಲೆಕ್ಷನ್ಗಿಂತ ಹಿಂದಿನ ಎಲೆಕ್ಷನ್ಗೆ ಬಳ್ಳಾರಿಯವರು ಇದಾರಲ್ಲಪ್ಪ ಇಬ್ಬರು, ಬಳ್ಳಾರಿ ಇಬ್ಬರು ಲೀಡರ್ಗಳಿದಾರಲ್ಲ, ಅವರು ನನಗೆ ಟಿಕೆಟ್ ತಪ್ಪಿಸಿದ್ರು. ಆದರೂ ಟಿಕೆಟ್ ತಪ್ಪಿಸಿದ್ರಂತ ನಾನೇನು ಹೋರಾಟವನ್ನು ನಿಲ್ಲಿಲ್ಲ, ನಿಮ್ಮೆಲ್ಲರ ಸಹಕಾರದಿಂದ ನಾನು ಹೋರಾಟವನ್ನು ಮಾಡಿದೆ.
ಆಗ ಸಾಕಷ್ಟು ಮತಗಳನ್ನು ಕೊಟ್ಟರು ನೀವು. ಆಗ ಸಿದ್ದರಾಮಯ್ಯನವರು ಅಲ್ಪ ಸ್ವಲ್ಪ ಮತಗಳು ಎಷ್ಟು ಗೊತ್ತಾ? ಸಾವಿರದ ಇನ್ನೂರ ಮುನ್ನೂರು ಓಟ್ನಲ್ಲಿ ಗೆದ್ದರು. ಆವಾಗ ನನ್ನ ಒಂದ್ಸಾರಿ ಬಾದಾಮಿ ಕರೆಸ್ತಾನೆ ಆತ. ನಾನು ಎಲ್ಲಿವರೆಗೂ ಇಲ್ಲಿವರೆಗೆ ಹೇಳಿದ್ದಿಲ್ಲ. ನನ್ನ ಬಾದಾಮಿ ಕರೆಸ್ತಾನೆ.
ಸಲ್ಲಿಸೋ ನಿಮಿತ್ತ ಈ ಒಂದು ನಮ್ಮ ಮಂಡಲದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಈ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಮಂಡಲದ ಅಧ್ಯಕ್ಷರಾದ ರಾಮರೆಡ್ಡಿಯವರೇ ಮತ್ತು ನಮ್ಮ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಮತ್ತು ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರು, ಆತ್ಮೀಯರಾದ ಜೆ ತಿಪ್ಪೇಸ್ವಾಮಿ ಅವರೇ ಮತ್ತು ಈ ವೇದಿಕೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ತಿಪ್ಪೇಸ್ವಾಮಿ ಅವರೇ, ಓಬಣ್ಣವರೇ, ನಮ್ಮ ಟೌನ್ ಅಧ್ಯಕ್ಷರಾದ ಮಹಾಂತೇಶ್ ಅವರೇ, ನಮ್ಮ ಪಕ್ಷದ ಹಿರಿಯರಾದ ತಿಪ್ಪೇಸ್ವಾಮಿ ಅವರೇ ಮತ್ತು ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ತಿಪ್ಪೇಸ್ವಾಮಿ ಅವರೇ, ಎಸ್ ಟಿ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಶಿವಣ್ಣವರೇ, ನಮ್ಮ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾದ ಮಲ್ಲೇಶ್ ಅವರೇ, ನಮ್ಮ ಗೋವಿಂದಪ್ಪ ಗೋವಿಂದಪ್ಪನವರೇ, ಪ್ರಕಾಶ್ ರೆಡ್ಡಿ ಅವರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಗೌರವಾನ್ವಿತ ಸದಸ್ಯರುಗಳೇ, ಮುಖಂಡ.
ನೀವೇ ರಿಯಲೈಸ್ ಮಾಡ್ಕೋಬೇಕು ಅದನ್ನ. ನನ್ನೂರಲ್ಲಿ ನಾನು ಲೀಡ್ರು ಎಷ್ಟು ಓಟ್ ಹಾಕಿಸಿದ್ದೀನಿ. ನೀವು ಲೀಡ್ರ್ಗಳು ಯಾವಾಗ ಹಾಕ್ತೀರಪ್ಪ ಅಂದ್ರೆ ನಿಮ್ಮೂರಲ್ಲಿ ಯಾರು ಹೆಚ್ಚಿಗೆ ಓಟ್ ಹಾಕಿಸ್ತೀರ ಅವರು ಲೀಡ್ರ್ ಆಗ್ತಾರೆ. ಏ ಹಾಕ್ತಾರೆ ಬಿಡಲ್ಲ, ಮಾಡ್ತಾರೆ ಬಿಡಲ್ಲ ಅಂದ್ರೆ ಯಾರು ಹಾಕೋದಿಲ್ಲಪ್ಪ. ಯಾಕಂದರೆ ದೇಶದ ಪರಿಸ್ಥಿತಿ ಆ ರೀತಿ ಇದೆ. ಈಗ ನೋಡಿ, ಕಾಂಗ್ರೆಸ್ನವರು ಎಲ್ಲ ಸುಳ್ಳು ಭರವಸೆಗಳು, ಒಂದನ್ನು ನಿಜವಾಗಿರ್ತಕ್ಕಂಥದ್ದು ಹೇಳ್ತಾ ಇಲ್ಲ. ಸಿದ್ದರಾಮಯ್ಯನವರು ಹೇಳ್ತಾರೆ ಬರೀ ದುರಂಕಾರದ ಮಾತುಗಳು, ಬರೀ ಸುಳ್ಳು ಭರವಸೆಗಳನ್ನು ಹೇಳ್ತಾರೆ. ಎಸ್ ಸಿ ಎಷ್ಟು ದುಡ್ಡನ್ನೆಲ್ಲ ಬಳಸಿದಾರಲ್ರಿ,
ಹನ್ನೊಂದು ಹನ್ನೊಂದು ಸಾವಿರ ಕೋಟಿ, ಹನ್ನೊಂದು ಸಾವಿರದ ಐನೂರು ಕೋಟಿ.
ಹನ್ನೊಂದು ಸಾವಿರ ಕೋಟಿ ದುಡ್ಡನ್ನೆಲ್ಲ ಬಳಸಿದಾರಲ್ರಿ. ಹುಡುಗರಿಗೆ ಕಾಲೇಜ್ ಸ್ಕಾಲರ್ಶಿಪ್ ಇಲ್ಲ, ಬೋರ್ವೆಲ್ ಇಲ್ಲ, ಲೋನ್ಗಳಿಲ್ಲ, ಯಾತ್ರ ಬಿಡು ಎಲ್ಲ ಬಳಸಿ. ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ನಲ್ಲಪ್ಪ, ಹತ್ತು ಕೆ ಜಿ ಯಾಕೆ ಕೊಡಲಿಲ್ಲ? ಕೊಟ್ರ? ಕೊಡಲೇ ಇಲ್ಲ. ಅದು ಸೆಂಟ್ರಲ್ನವರು ಐದು ಕೆ ಜಿ ಕೊಡ್ತಾರಲ್ಲ, ಅದನ್ನೇ ಸೇರಿಸ್ಕೊಂತಾರೆ. ತಾ ಅವರೇ ಹೇಳಿದ್ರು, ಆಮೇಲೆ ಹತ್ತು ಕೆ ಜಿನ ನಾನೇ ಕೊಡ್ತೀನಿ ಅಂತ ಹೇಳಿದ್ದ. ಎಲ್ಲಪ್ಪ ಕೊಟ್ಟರು? ಕೊಡಲಿಲ್ಲ. ಸುಳ್ಳು ಭರವಸೆಗಳು, ಸುಳ್ಳು ಭರವಸೆಗಳನ್ನೇ ಜನ ನಂಬ್ತಾರೆ. ಏನ ನ್ಯಾಯವಾಗಿ ಹೇಳ್ತಕ್ಕಂಥದ್ದನ್ನು ನಂಬೋದಿಲ್ಲ ನಮ್ಮ ಜನ. ನೋಡಿ, ಸುಳ್ಳು ಭರವಸೆಗಳು, ಸುಮ್ಮ ಸುಮ್ಮನೆ ಏನೋ ಆಸುವಾಸೆಗಳು ಕೊಟ್ಬಿಟ್ರೆಲ್ಲ, ಅದಕ್ಕೆಲ್ಲ ಮರಳಾಗಿರ್ತಕ್ಕಂಥ ಜನ ಎಷ್ಟೋ ಜನ ಇದ್ದಾರೆ ಅಲ್ಲ ರೀ. ಈಗಿರ್ತಕ್ಕಂಥ ಈ ಭಾಗದವರು ಯಾರನ್ನ ಮಾತಾಡಿಸ್ತಾರೇನ್ರಿ? ಆಲೋಚನೆ ಮಾಡಬೇಕು. ನೀವು ಅವ್ರಿಗೆ ಹೇಳ್ಬೇಕು, ಅವರ ಸ್ನೇಹಿತರಿಗೆ, ಯಾವನು ಮಾತಾಡ್ಸೋದಿಲ್ಲ ಕೂತ್ಕ ಅಂತ ಹೇಳ್ಬೇಕು.
ಅಂತ ಒಬ್ಬರನ್ನ ನೀವು ನೋಡಿದ್ದೀರಿ, ಅಲ್ಲಿ ಹಿಂದೆ ನೋಡಿದ್ದೀರಿ ನೀವು, ಸಾಕಾಗಿತ್ತು. ನಿಮ್ಮ ಮನಸ್ಸುಗಳು ಯಾಕೆ ಏನೋ ಅರ್ಥ.
बोलो भारत माता के, भारतीय जनता पार्टी के ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.